Hello and welcome back to Chandana and Santhosh. ಇವತ್ತು ನನ್ನ ಹಿಂದೆ ಕಾಣಿಸ್ತಿರೋದು ನಮ್ಮ ಅಪ್ಪ ಅಮ್ಮ ಜೊತೆ ನನ್ನ ಟ್ವಿನ್ ಸಿಸ್ಟರ್.
ನಮಸ್ಕಾರ ರೀ.
ಅಂದ್ರೆ ಟ್ವಿನ್ ಅಂದ್ರೆ ಬರೀ 4 ವರ್ಷ ಗ್ಯಾಪ್ ಅದ. ಖರೆ ನಾ ಶೇವ್ ಮಾಡಿದ್ರೆ ಸೇಮ್ ಕಾಣಿಸ್ತೀವಿ ನಾವಿಬ್ಬರು. ಸೊ ಇವತ್ತೇನು ಮಾಡ್ಲಿಕ್ಕತ್ತೀವಿ ಅಂದ್ರೆ, ಇವತ್ತು ನಮ್ಮ ಅಕ್ಕ ಮನಿದ ಹೋಮ್ ಟೂರ್ ಕೊಡ್ಲಿಕ್ಕತ್ತೀವಿ.
Welcome.
Welcome ಮಾಡ್ಲಿಕ್ಕತ್ತಾರ ನಮ್ಮನ್ನು. ಅದಕ್ಕೆ ನಾವು ಆ್ಯಕ್ಚುಲಿ ಆಲ್ರೆಡಿ ಮನೆ ಒಳಗಿದ್ದೀವಿ, ಮನೆ ಹೊರಗೆ ಹೋಗಿ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಇದು ಇವ್ರ ಮನಿ ಮೇನ್ ಡೋರ. ಇಲ್ಲಿ ಹೈಟೆಕ್ ಲಾಕ್ ಇಟ್ಟಾರ. ಅದೇನು ಲಾಕ್ ಅದ? ಫಿಂಗರ್ ಪ್ರಿಂಟ್?
ಫಿಂಗರ್ ಪ್ರಿಂಟ್ಲೆ ಓಪನ್ ಆಗ್ತದೆ, ಆಮೇಲೆ ಕೋಡು ಇರ್ತದೆ ಎರಡು.
ಓಕೆ, ಒಳಗೆ ಹೋಗೋಣ?
ಹೋಗೋಣ.
ನಡೀರಿ.
ಬರ್ರಿ, ಪ್ಲೀಸ್ welcome.
ಈಗ ಒಳಗೆ ಬಂದಮೇಲೆ ಇದು ಯಾವ area?
This is living room.
So ಇಲ್ಲಿ TV ಮತ್ತು ಎಲ್ಲ ಇಟ್ಟಾರ. ಇಲ್ಲಿ ಇಬ್ರು ವಯಸ್ಸಾದವ್ರು ಯಾರೋ ಕೂತಾರ. ನಮಸ್ಕಾರ ರೀ.
ನಮಸ್ತೆ.
ನಮಸ್ಕಾರ ರೀ, ನಮಸ್ಕಾರ ರೀ. ಆರಾಮಿದ್ದೀರಿ?
ಹಾಂ, ಆರಾಮ್ ರೀ. ಈಗ ಇದು ಇವ್ರದ್ದು ಲಿವಿಂಗ್ ರೂಮ, TV ಮತ್ತು ಇದು ನನ್ನ ಅಕ್ಕ.
ಹಾಯ್. ಸೊ ಲಿವಿಂಗ್ ರೂಮ ಇವೆರಡು ಪ್ಲಾಂಟ್ಸ.
ಲಿವಿಂಗ್ ರೂಮ್ದಾಗ ಲಿವಿಂಗ್ ಪ್ಲಾಂಟ್ಸ್ ಇಟ್ಟಾರ. ಒಂದು ಸ್ನೇಕ್ ಪ್ಲಾಂಟ, ಇದ್ಯಾವ ಪ್ಲಾಂಟ?
ಝೀಝಿ ಪ್ಲಾಂಟ್.
ಝೀಝಿ ಪ್ಲಾಂಟ. ಇದ್ಯಾವ ಪ್ಲಾಂಟ?
ಇದು money plant. lucky Bamboo ಅಂತ.
Money plant. ಅದೇನು?
ಮನಿ ಪ್ಲಾಂಟ್ ಅಲ್ಲ, ಸಾರಿ, ಲಕ್ಕಿ ಬಾಂಬು.
ಇದು ಲಕ್ಕಿ ಬಾಂಬು.
ಅದು ಅದೇ.
ಇದು ಇನ್ನೊಂದು ಲಕ್ಕಿ ಬಾಂಬು. ಓಕೆ, ಇದು ನನ್ನ ನೆಫ್ಯೂ. ಇದು ಇವ್ರ ಫ್ಯಾಮಿಲಿ ಪಿಕ್ಚರ್.
ಅವರೆಲ್ಲ ಈಗ ಊರಿಗೆ ಹೋಗ್ಯಾರ.
ಎಲ್ಲಿ, ಯಾವ ಊರಿಗೆ ಹೋಗ್ಯಾರ?
ಅವರೆಲ್ಲರೂ ಕುಂದಾಪುರಕ್ಕೆ ಹೋಗ್ಯಾರ.
ಓ, ನಮ್ಮ ಭಾವ ಅವರು ಕುಂದಾಪುರ ಸೈಡ್ದವ್ರು ಇದ್ದಾರೆ. ಅದಕ್ಕೆ ಅವರು ಕುಂದಾಪುರಕ್ಕೆ ಈಗ ಹೋಗಿದ್ದಾರೆ ಶೂಟಿಗಂತ.
ಹೋಗಿದ್ದಾರೆ. ಎಸ್.
ಓಕೆ, ಸೊ ನೆಕ್ಸ್ಟ್ ಈಗ ಎಲ್ಲಿ ಹೋಗುನು?
ಕಿಚನ್ಗೆ ಹೋಗೋಣ.
ಬರ್ರಿ ಕಿಚನ್. ಈಗ ನಮ್ಮ ಅಕ್ಕ ವಿಡಿಯೋ ಸಂಬಂಧ ಅಂತೇಳಿ 4 ತಾಸು ಕೂತು ತಿಕ್ಕಿ ಕ್ಲೀನ್ ಮಾಡ್ಯಾಳ.
4 ತಾಸಿಲ್ಲ, 1 ತಾಸು ಅಷ್ಟೇ.
ಅದಕ್ಕೆ ಏನೂ ಕಾಣಿಸತ್ತಿಲ್ಲ ಕಿಚನ್ದಾಗ. ಅದು ಯಾಕಂದ್ರೆ 1 ತಾಸು ಕ್ಲೀನ್ ಮಾಡಿ ಇಲ್ಲಿ ಮ್ಯಾಲೆ ಇಡ್ಸಾಳೆಲ್ಲ ನನ್ನ ಕಡೆ. ಈಗ ಅದನ್ನೆಲ್ಲ ತೆಗಿಬೇಕು. ಇದು ಕಿಚನ್ ಏರಿಯಾ. ಇದು ಎಲ್ಲ ಸ್ಟೋರೇಜ.
ಕಿಚನ್.
ಇಲ್ಲಿ ಡಿಶ್ ವಾಷರ್ ಇಟ್ಟಾರ. ಮತ್ತು ಇಲ್ಲಿ ಒಳಗೆ ವಾಷಿಂಗ್ ಮಷಿನ್ ಆ್ಯಂಡ್ ಇದೇನು ಇಡ್ಲಿ ಗ್ರೈಂಡರ್.
ಇಡ್ಲಿ ದೋಸಾ ಗ್ರೈಂಡರ್.
ಇದು ಸ್ಟೋವ್ ಹಿಂಗದ ನಾಲ್ಕು ಇದ್ರದ್ದು. ಇದು ಎಕ್ಸಾಸ್ಟ್.
ಕರೆಕ್ಟ್.
ಸೊ ಇದೇನಂತ ನಮ್ಮ ಜನತೆಗೆ ಎಕ್ಸ್ಪ್ಲೇನ್ ಮಾಡ್ರಿ.
ಏನು?
ಇದೇನು?
ಇದು ಪಿಜನ್ ಲೈಟ್.
ಪಿಜನ್ ಲೈಟ್ ಎದಕ್ಕೆ ತೊಗೊಂಡಿರಿ?
ಚಂದ ಕಾಣಿಸ್ತದಂತ ತಗೊಂಡ್ವಿ.
ಓಕೆ, ಬೇರೆ ಏನೂ ರೀಸನ್ ಇಲ್ಲ?
ಇಲ್ಲ.
ಓಕೆ, ನಂಗೆ ಯಾರೇ ಕೇಳಿದ್ರಂದ್ರೆ ನಾ ಹೆಂಗೆ ಹೇಳ್ತಿದ್ದೆ ಅಂದ್ರೆ, ಪಿಜನ್ ಅಂದ್ರೆ ನಮ್ಮ ಮಗನಿಗೆ, ನಮ್ಮ ನೆಫ್ಯೂಗೆ ಸೇರ್ತದೆ, ಅದಕ್ಕಂತೇಳಿ ನಾವು ಪಿಜನ್ ಲೈಟ್ ತೊಗೊಂಡಿವಿ ಅಂತ ನಾ ಹೇಳ್ತಿದ್ದೆ.
ನಮ್ದು ಫಸ್ಟ್ ವಿಡಿಯೋ ರೀ, ಅದಕ್ಕೆ ನಮ್ಗೆ ಒಂದು ಸ್ವಲ್ಪ ನರ್ವಸ್ ಆಗಿ ಆಲ್ರೆಡಿ ಮಾತಾಡಕ.
ಸ್ವಲ್ಪ ಜೋರ್ಲೆ ಮಾತಾಡ್ರಿ, ಮಂದಿ ಕೇಳಿಸ್ಬೇಕು.
ನಮ್ದು ಫಸ್ಟ್ ವಿಡಿಯೋ ರೀ, ನಮ್ಗೊಂದು ಸ್ವಲ್ಪ ನರ್ವಸ್ ಆಗೈತಿ.
ಅದು ಕೇಳಿಸ್ತು.
ಹಾಂ.
ಈಗ ನೆಕ್ಸ್ಟ್ ಯಾವ ಏರಿಯಾ ಕರ್ಕೊಂಡು ಹೊಂಟೀರಿ?
ಬರ್ರಿ, ನಿಮ್ಮ ನೆಫ್ಯೂ ಏರಿಯಾನೇ ನೋಡೋಣ ಅಂತೆ.
ಇದು ಇಲ್ಲೊಂದು ಡಿಸೈನ್ ಲೈಟ್ ಐತಲ್ರಿ ಎಲ್ಲ. ಆಮೇಲೆ ನಮ್ದು ಇದು ನೆಫ್ಯೂದ ಎಂಟ್ರೆನ್ಸ್ ಏರಿಯಾ.
ಅವನ ರೂಮಿಗೆ ಹಿಂಗೆ ಲೈಟಿಂಗ್ ಮಾಡ್ಯಾರ. ಇದು ಇಲ್ಲಿ ಬಂದ್ರೆ ಒಂದು ವಾಶ್ರೂಮ್ ಅದ. ಆ್ಯಂಡ್ ಇದು ನನ್ನ ನೆಫ್ಯೂದು ಬೆಡ್ರೂಮ್. ಅವನದು ಸ್ಟಡಿ ಟೇಬಲ ಮತ್ತು ಬುಕ್ಸ್ ಎಲ್ಲ ಇಡೋದು. ಅದು ಅವ್ನು ಗೆದ್ದಿರೋ ಪ್ರೈಸಸ್ ಎಲ್ಲ ಮೇಲೆ ಇಟ್ಟಾನ. ಆಮೇಲೆ ಇದೊಂದು toys storage area and his ಕಪಾಟ್. ನಮ್ಮ ಕಡೆ ಕಪಾಟ್ ಅಂತೇವೆ ನಾವು.
ನಾವು ಕಪಾಟಿ ಅಂತೀವಿ. Is anime fan. ಎಲ್ಲ ಕಡೆ ನಿಮಗೆ ಆನಿಮೆ ಕಾಣ.
ಆನಿಮೆ ಫ್ಯಾನ್. ಯಾರೇ ಜುಜುತ್ಸು ಕೈಸೆನ್ ಫ್ಯಾನ್ಸ್ ಇದ್ರೆ shout out in the comment section.
So this is our dining area and study area ಎರಡೂ ಅವಿಲ್ಲೇ.
ಆ್ಯಂಡ್ ದೇವ್ರ ಮನೆ.
ಆ್ಯಂಡ್ ದೇವ್ರ ಮನೆ.
ಎಲ್ಲ ಒಂದೊಂದಾಗಿ ನೋಡೋಣ ಬನ್ನಿ.
ನಡಿ.
ಇದು ಡೈನಿಂಗ್ ಟೇಬಲ್. ಆರು ಮಂದಿ ಕೂಡ್ಬೋದು, ಖರೆ ಇಬ್ರು ಗಾಡಿ ಒಳಗೆ ಕೂಡ್ಬೇಕಾಗ್ತೈತೆ. ಅದಕ್ಕೆ ನಾಲ್ಕೇ ಮಂದಿ ಕೂಡ್ಬೋದು.
ಈ ಮೂರೇ ಬಂದಿರ್ತೀವಿ ಅಂತ ಹೇಳಿ ಹಂಗಿರ್ತದೆ. ಯಾರು ಬಂದ್ರೆ ಸ್ವಲ್ಪ ಟೇಬಲ್ ಸರಿಸ್ತೀವಿ.
ಓಕೆ, ಇದಿಲ್ಲಿ ಸ್ಟಡಿ ಏರಿಯಾ ಪ್ಲಸ್ ಸ್ವಲ್ಪ ಬುಕ್ ಸ್ಟೋರೇಜ್.
Office area.
Books ಏನು ಬರೀ ನಾಲ್ಕ ಇಟ್ಟಿರಲ್ರಿ?
ತರ್ಲಿಕತ್ತೀವಿ ನಾವು.
ಹಾಂ.
ಇನ್ನ ತರ್ಲಿಕತ್ತೀವಿ.
ತರ್ಲಿಕತ್ತೀರಿ? ಹಾಂ, ಹಂಗಾದ್ರೆ ಓಕೆ.
ತರ್ಲಿಕತ್ತೀವಿ. ನೆಕ್ಸ್ಟ್ ಇಯರ್ ಫುಲ್ ಆಗಿರ್ಬೋದು.
ಇದೇನಿದು ಸ್ಮಾಲ್ ಬುದ್ಧ ಸ್ಟ್ಯಾಚು ಇಟ್ಟಿರಲ್ರಿ?
ಅದು ನಿಮ್ಮ ನೆಫ್ಯೂ ತೊಗೊಂಬಂದಿಟ್ಟನ್ರಿ.
ಓದಾಕಂತ್ರಿ?
ಅವ್ನು ಶೇರ್ ತಂದು ತೊಗೊಂಬಂದ್ರಿ.
ಓಕೆ, ಈಗ ದೇವರ ದರ್ಶನ ಕೊಡ್ತೀರಿ?
ದೇವ್ರಿಗೆ ಲೈಟ್ ಅದ. ಸೊ ಹಿಂಗೆ ಇದು ಹಿಂಗು ಕ್ಲೋಸ್. ಹಿಂಗೆ ಪೂಜೆ ಮಾಡ್ಬೇಕಾದ್ರೆ ಹಿಂಗೆ ತೆಗೆದು ಪೂಜೆ ಮಾಡ್ಬೇಕ್ರಿ. ಪೂಜೆ ಆದ್ಮೇಲೆ ವಾಪಸ್ ಕ್ಲೋಸ್ ಮಾಡ್ಬೋದು. ಆಮೇಲೆ ಇಲ್ಲಿ ಚೇರ್ ಅದ, ತೆಗೆದ್ರ ಚೇರ್ ಮೇಲೆ ಕೂತ್ ಪೂಜೆ ಮಾಡಿ ವಾಪಸ್ ಚೇರ್ ಹಾಕ್ಬೋದು.
ಓಕೆ, ದೇವರಿಗೆಲ್ಲರೂ ನಮಸ್ಕಾರ ಮಾಡಿ ನೆಕ್ಸ್ಟ್ ಈಗ ಇನ್ನೊಂದು ಬೆಡ್ರೂಮಿಗೆ ಹೋಗೋಣ.
ಇಲ್ಲೊಂದು ಬಾಲ್ಕನಿ ಅದ.
ಇಲ್ಲಿ ಇನ್ನೊಂದು ಬಾಲ್ಕನಿ ಅದ. ಇಲ್ಲಿಂದ ನಾವು ಇಲ್ಲಿ ಬಾಲ್ಕನಿಗೆ ಹೋಗೋಣ. ಬಾಲ್ಕನಿಯಿಂದ ಸಿಟಿ ವ್ಯೂ ಅದ. ಇವ್ರ ಮನಿ ಸೆವೆಂತ್ ಫ್ಲೋರ್ದಾಗ ಅದ. ಸಿಟಿ ವ್ಯೂ ಚಲೋ ಬರ್ತದೆ ಇಲ್ಲಿಂದ. ಆಮೇಲೆ
ಇಲ್ಲಿ ತಳಗ್ ಪ್ಲೇ ಗ್ರೌಂಡ್ ಅದ. ವೀಕೆಂಡ್ದಾಗ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಿರ್ತಾರೆ ಇಲ್ಲಿ.
ಇಲ್ಲಿ ಪ್ಲೇ ಗ್ರೌಂಡ್ ಅದ ಮತ್ತು ಇಲ್ಲೇ ಬಾಜು ಒಂದು ಸ್ಕೂಲು ಅದ. ಅಲ್ಲಿನ ಬೇರೆ ಕಾಂಪ್ಲೆಕ್ಸ್ ಅಪಾರ್ಟ್ಮೆಂಟ್ಸ್ ಕಟ್ಟತ್ತಾರ. ಈಗ ಇದು ಇವರ ಗಾರ್ಡನ್ ಏರಿಯಾ.
ಗಾರ್ಡನ್ ಏರಿಯಾ.
ಇದ್ರಾಗ ಏನೇನು ಪ್ಲಾಂಟ್ಸ್ ಅವ ಎಕ್ಸ್ಪ್ಲೇನ್ ಮಾಡಿ ಸ್ವಲ್ಪ.
ಇದು ಮನಿ ಪ್ಲಾಂಟ್. ಆಮೇಲೆ ಇದು ಆಲೋವೆರಾ ಅದ. ಇದು ವಿವಾನನ್ ಫೇವರೇಟ್ ಕ್ಯಾಕ್ಟಸ್ ಅದ. ಆಮೇಲೆ ಜೇಡ್ ಅದ, ತುಳಸಿ ಅದ.
ಜೇಡ್ ಅಂದ್ರೆ?
This is jade.
What is jade?
Jade is a plant.
Nice.
ಆಮೇಲೆ ತುಳಸಿ ಗಿಡ ಅದ. ಆಮೇಲೆ ಕರಿಬೇವು ಗಿಡ ಅದ. ಇದು ಯಾವ್ದೋ ಹೊಸದ್ ಹಚ್ಚಿ ನೀನ ಬೆಳಿಲಿಕತ್ತದ.
ಏನು?
ಯಾವ್ದೋ ಫ್ಲವರ್ ಅದ, ಯಾವ ಫ್ಲವರ್ ಗೊತ್ತಿಲ್ಲ ನಂಗೆ.
Wow, full gardening.
ಇಲ್ಲಿ ಮಂಗ್ಯಾಗಳು ಬರ್ತಿರ್ತಾವ, ಅದಕ್ಕೆ ಸ್ವಲ್ಪ ಪ್ಲಾಂಟ್ಸ್.
Next. ಹಾಂ, ಈ ಏರಿಯಾದಾಗ ಭಾಳ ಮಂಗ್ಯಾ ಪ್ರಾಬ್ಲಮ್ ಅದ.
ಇದು ಇನ್ನೊಂದು
ಇದು ಇನ್ನೊಂದು ರೂಮು. ಈ ರೂಮಿಂದು ಇದು attached bedroom, bathroom.
Bathroom.
So ಆಮೇಲೆ ಹಿಂಗೆ ಬಂದರೆ ಇಲ್ಲಿ ಒಂದು ಮಿರರ್ ಇದೆ. ಮಿರರ್ದಾಗ ಯಾರೋ ನಿಮಗೆ ಫುಲ್ ಹ್ಯಾಂಡ್ಸಮ್ ಇರೋರು ಕಾಣಿಸ್ತಿರ್ಬೋದು.
ಅದ್ ನೀವೇ.
ಈಗ ಇದು ಬೆಡ್ರೂಮ. ಮತ್ತು ಈ ಕಡೆ ಸೈಡ ಫುಲ್ ಸ್ಟೋರೇಜ್ ಅದ. ಇಲ್ಲಿ ಸೈಡಿಗೆ ಬಂದರೆ ಇನ್ನೊಂದು ಬಾಲ್ಕನಿ ಅದ.
ಇನ್ನೊಂದು ಬಾಲ್ಕನಿ ಅದ.
ಈಗ ಸದ್ಯಕ್ಕೆ ಹೊರಗೆ ಹೋಗಿ ತೋರಿಸ್ಲಿಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಇಲ್ಲಿ ಹೊರಗೆ ಲೈಟ್ ಇಲ್ಲ, ಸೊ ಕಾಣಿಸಂಗಿಲ್ಲ. ಬಟ್ ಇಲ್ಲಿ ಹೊರಗೆ ಕೂಲರ್ ಇಟ್ಟಾರ, ಬ್ಯಾಸ್ಗಿದ್ದಾಗ ಒಳಗೆ ತೊಗೊಂಬರ್ತಾರೆ. ಈಗ ಅಲ್ಲಿ ನಮ್ಮಮ್ಮ ಅದನ್ನು ತೊಗೊಂಡು ಎಲ್ಲ ಕಡೆ ಅಡ್ಡಾಡ್ಲಿಕ್ಕತ್ತಾರ, ಯಾಕಂತ ಗೊತ್ತಿಲ್ಲ. ಅದನ್ನು ತೊಗೊಂಡು.
ಅಲ್ಲ, ಬಾಲ್ಕನಿ ತೋರಿಸ್ತೀನಿ ಅಂತ ಕೂಡಲೇ ಲೈಟ್ ತಗೊಂಡು ಬಂದೆ.
Thank you ಅಮ್ಮ, thank you for being very kind with lights.
Very kind.
ನಿಮಗೆ ಮತ್ತೇನಾದರೂ ನಿಮ್ಮ ಮನೆ ಬಗ್ಗೆ ಎಕ್ಸ್ಟ್ರಾ ಫೀಚರ್ ಹೇಳೋದಿದೆಯಾ? ಇದು ಆ್ಯಕ್ಚುಲಿ ಮನೆ ಇರಬೇಕಾಗಿತ್ತು 3 ಬೆಡ್ರೂಮ್ ಮನೆ, ಬಟ್ ಇವ್ರು ಒಂದು ಬೆಡ್ರೂಮ್ ಮುರ್ಕೊಂಡು ಅದನ್ನ ಹಾಲ್ದಾಗ ಜಾಯಿನ್ ಮಾಡ್ಸ್ಯಾರ.
ಹೌದು, ಅದಕ್ಕೆ ಹಾಲ್ ದೊಡ್ಡದ ಅನಿಸ್ತದ ಒಂದ್ ಸ್ವಲ್ಪ.
ಅದಕ್ಕೆ ಹಾಲ್ ದೊಡ್ಡದು ಅನ್ನಿಸ್ತದ ಒಂದು ಸ್ವಲ್ಪ. ಮತ್ತು ಹೇಳ ಏನಾರೇ ನಿನ್ನ ಮನೆ ಬಗ್ಗೆ.
ಮತ್ತೆ ಇಲ್ಲ, ಇಲ್ಲಿ ಶಿವನ್ ಫೋಟೋ ಅದ.
ಹಾಂ, ಇದು ಶಿವನ್ ಪೋರ್ಟ್ರೇಟ್ ಒಂದು ಆಗಾಳ ತೋರ್ಸೋದು ಮರ್ತಿದ್ದೆ. ಇದು ಮನಿದು ಫುಲ್ ಹೈಲೈಟ ಆ್ಯಕ್ಚುಲಿ. ಹಿಂಗೆ ಇಲ್ಲಿ ಮೇನ್ ಎಂಟ್ರೆನ್ಸ್ ಅದ. ಆಮೇಲೆ ಇದು ಆಗಾಳೆ ಫಾಲ್ಸ್ ಸೀಲಿಂಗು ತೋರಿಸಿರ್ಲಿಲ್ಲ, ಈಗ ನೋಡ್ಕೊಂಬಿಡ್ರಿ. ಸೊ ಮೇನ್ ಎಂಟ್ರೆನ್ಸ್ದಿಂದ ಒಳಗೆ ಬಂದ ತಕ್ಷಣ ಮೇನ್ ಫೀಚರ್ ಎದ್ದು ಕಾಣಿಸೋದೇನಂದ್ರೆ ಇದು ಶಿವನ್ ಪೋರ್ಟ್ರೇಟ್. ಸೊ ಇದನ್ನ ನೋಡಿ ಎಲ್ಲರೂ ಒಳ್ಳೆ ಭಾವದಿಂದ ಇರ್ರಿ ಅಂತ ಅನ್ಕೋತ ನಾವು ಇಲ್ಲಿಗೆ ನಮ್ಮದ home tour ವ್ಲಾಗನ್ನು ಮುಗಿಸ್ತೀವಿ. ಪ್ಲೀಸ್ ಏನು ಮಾಡ್ಬೇಕು ಮಂದಿ?
Please like and subscribe and comment.
Share.
Share also. Thank you.
ಅದನ್ನು ಮಾಡಿರಿ. ಹಂಗೆ ನೆಕ್ಸ್ಟ್ ಟೈಮ್ ಸಿಗೋನು. ನನ್ನ ಬಗ್ಗೆ ಯಾರು ನಿಮ್ಗೆ ಗೊತ್ತೈತಿ, ಬರತ್ತೆ ನಾನು ನಿಮ್ಗೆ ಹೊಸ ಹೊಸ ವೀಡಿಯೋ, ಹೊಸ ಹೊಸ ಟಾಪಿಕ್ ಜೊತೆ. ಅಲ್ಲಿ ತನ Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಎಂಜಾಯ್ ಮಾಡಿರಿ.
Bye. Thank you.
Bye.
Bye.
So next ಈಗ ಇದು ನಮ್ಮ ಅಕ್ಕ ಮನೆ ಟೂರ್ ಆತು. ನಮ್ಮ ಅಪ್ಪ ಅಮ್ಮ ಮನೆ ಆ್ಯಕ್ಚುಲಿ ಇಲ್ಲೇ ಬಾಜು ಬಿಲ್ಡಿಂಗ್ದಾಗ ಅದ. ಅಲ್ಲಿ ಬಂದೀನಿ ಈಗ, ಅಲ್ಲಿ ಟೂರ್ ಮಾಡೋಣಂತ. ಖರೆ ಏನಂದ್ರೆ ಅವ್ರ ಮನೆ ಇವ್ರ ಮನೆ ಆಲ್ಮೋಸ್ಟ್ ಸೇಮ್ ಐತಿ. ಸೊ ಅದನ್ನು ನಿಮಗೆ ಮತ್ತೆ ತೋರಿಸಿ ನಂಗೆ ಬೋರ್ ಮಾಡೋದಿಲ್ಲ. ಸೊ ಅದಕ್ಕೆ ಇಲ್ಲಿಂದ ವ್ಲಾಗ್ ಇವತ್ತು ಇಲ್ಲೇ ಎಂಡ್ ಮಾಡೋನು. ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಾವು ಆಗಳ ಒಂದು ಸತಿ ಆಲ್ರೆಡಿ ಹೇಳಿವಿ, ಈಗ ಮತ್ತೆ ಇನ್ನೊಂದು ಸತ ಮಾಡಿರಿ, ಎಂಜಾಯ್ ಮಾಡಿರಿ. Thank you for watching.